ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಪ್ರಿಯ ವೀಕ್ಷಕರೇ, ಹಲವಾರು ಜನ ಕಾಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದೀರಿ, ನಿಮಗೆಲ್ಲ ಧನ್ಯವಾದಗಳು. ಕೆಲವರು TET ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ್ದೀರಿ. 2018ರಲ್ಲಿ ಉತ್ತೀರ್ಣರಾಗಿ 2018ರಲ್ಲಿ ಪರೀಕ್ಷೆಯನ್ನ ಬರೆದು 2019ರಲ್ಲಿ ಅದರ ಫಲಿತಾಂಶ ಬಂದಿದೆ, ಅದರಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥವರಿಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ ಅಂತ ಹೇಳಿತ್ತು. ಅಂತಹ ಒಂದು ಸಂದರ್ಭದಲ್ಲಿ ಆ ಒಂದು ನಂಬರನ್ನ ಎಂಟ್ರಿ ಮಾಡಿದ್ರೆ ಅಥವಾ ಇನ್ನು ಗಣಕೀಕೃತ ಅಂಕಪಟ್ಟಿ ಬಂದಿಲ್ಲ ಕಾರಣಕ್ಕೋಸ್ಕರ ಅಪ್ಲಿಕೇಶನ್ ಅನ್ನ ನಂಬರ್ ಎಂಟ್ರಿ ಮಾಡಿದ್ರೆ ಆ ಒಂದು ಎಂಟ್ರಿಯನ್ನ ನಿಮ್ಮ ಒಂದು ಅಪ್ಲಿಕೇಶನ್ ತಗೊಳ್ತಾ ಇಲ್ಲ ಅಂತಕ್ಕಂಥದ್ದು. ಅದಕ್ಕೂ ಮುಂಚೆ ಏನ್ ಹೇಳಿತ್ತು ಕೇಂದ್ರೀಯ ದಾಖಲಾತಿ ಘಟಕ ಅಂದ್ರೆ, ಅದು 9/3/2019ಕ್ಕೆ ಒಂದು ಪತ್ರಿಕಾ ಪ್ರಕಟಣೆಯನ್ನ ಕೊಟ್ಟಿತ್ತು, ಹಲವಾರು ಮಾಹಿತಿಗಳನ್ನ ಕೊಟ್ಟಿದೆ. ಇದರಲ್ಲಿ ಕೆಲವೊಂದು ಅಂಶಗಳನ್ನ ಕೊಟ್ಟಿದೆ ನೋಡಿ. ಅರ್ಹತಾ ಅಂಕಗಳನ್ನ ಗಳಿಸಿದಂತಹ ಅಭ್ಯರ್ಥಿಗಳಿಗೆ ಈ ಬಾರಿಯಿಂದ ಗಣಕೀಕೃತ ಅಂಕಪಟ್ಟಿಯನ್ನ ಕೊಡಲಾಗುತ್ತೆ, ಎಲೆಕ್ಟ್ರಾನಿಕ್ ಮಾರ್ಕ್ಸ್ ಕಾರ್ಡ್ ಅಂತೇಳಿ. ನಮ್ಮ NET ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥವ್ರಿಗೆ ಇದೇ ರೀತಿಯ ಅಂಕಪಟ್ಟಿಯನ್ನ ಕೊಡಲಾಗುತ್ತೆ, ಎಲೆಕ್ಟ್ರಾನಿಕ್ ಮಾರ್ಕ್ಸ್ ಕಾರ್ಡ್ ಅನ್ನ. ಅದನ್ನ ಈ ಸರಿ ನೀವು ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಯಾವುದೇ ರೀತಿಯ ಅಂಕಪಟ್ಟಿಯನ್ನ ಕೊಡೋದಿಲ್ಲ ಅಂತ ಹೇಳಲಾಗಿದೆ. ಈ ಗಣಕೀಕೃತ ಅಂಕಪಟ್ಟಿಯನ್ನ ಅಭ್ಯರ್ಥಿಗಳು ವೆಬ್ಸೈಟ್ ನಲ್ಲಿ ನೀಡಲಾಗಿರ್ತಕ್ಕಂಥ ಲಿಂಕ್ ಮೂಲಕ ಅದನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಸುರಕ್ಷತಾ ಕ್ರಮಗಳಿದಾವೆ. ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿರ್ತಕ್ಕಂತಹ ಒಂದು ಹೆಸರಿನ ಮೊದಲ ಮೂರು ಅಕ್ಷರಗಳನ್ನ ಬಳಸಿ ಅವರ ಜನ್ಮ ದಿನಾಂಕವನ್ನ ನಮೂದಿಸಿ ಗಣಕೀಕೃತ ಪ್ರಮಾಣ ಪತ್ರವನ್ನ ಪಡೆದುಕೊಳ್ಬೇಕು ಅಂತ ಹೇಳಿದೆ. ಈ ಒಂದು ಗಣಕೀಕೃತ ಪ್ರಮಾಣ ಪತ್ರವನ್ನ ಅದು 23/3/2019ರ ನಂತರ ಇಲಾಖಾ ವೆಬ್ಸೈಟ್ ನಲ್ಲಿ ಒಂದು ಲಿಂಕ್ ಅನ್ನು ನೀಡಲಾಗುತ್ತೆ. ಆ ಒಂದು ಲಿಂಕ್ ನ ಮೂಲಕ ಪ್ರಮಾಣ ಪತ್ರವನ್ನ ಪಡೆದುಕೊಳ್ಬೇಕು ಅಂತ ಹೇಳಿದೆ. ಆದ್ರೆ ಇನ್ನೂ ಕೂಡ ಪ್ರಮಾಣ ಪತ್ರದ ಲಿಂಕ್ ಅನ್ನ ವೆಬ್ಸೈಟ್ ನಲ್ಲಿ ಬಿಟ್ಟಿಲ್ಲ. ಸಮ್ ಟೆಕ್ನಿಕಲ್ ಪ್ರಾಬ್ಲಮ್ಗೋಸ್ಕರ ಇದನ್ನ ತಡೆ ಹಿಡಿದಿರ್ಬೋದು. ಆದ್ರೆ ಇನ್ನ 2-3 ದಿನದಲ್ಲಿ ಇದನ್ನ ಅಪ್ಲೋಡ್ ಮಾಡ್ಬೋದು. ಅಪ್ಲೋಡ್ ಮಾಡಿದ ನಂತರ ಇದೇ ಸ್ಪರ್ಧಾ ಮಾಣಿಕ್ಯದ ಕಡೆಯಿಂದ ನಾವು ಅದನ್ನ ಹೇಗೆ ಅಪ್ಲೋಡ್ ಮಾಡ್ಕೋಬೇಕು ಅನ್ನುವಂತ ಒಂದು ಡೆಮೋವನ್ನ ತೋರಿಸ್ತೀನಿ. ಆದ್ರೆ ಈಗ ಪ್ರಶ್ನೆ ಬಂದಿರುವಂತದ್ದು, ಗಣಕೀಕೃತ ಅಂಕಪಟ್ಟಿಯನ್ನು ನೀಡಿಲ್ಲದಿದ್ದರಿಂದ ಅದರ ರಿಜಿಸ್ಟರ್ ನಂಬರ್ ಹೇಗೆ ಎಂಟ್ರಿ ಮಾಡಬೇಕು ಅಂತಕ್ಕಂಥ ತೆಲ್ಲೆವು ಬಹಳಷ್ಟು ಜನಕ್ಕೆ ಉಂಟಾಗಿತ್ತು. ಅದಕ್ಕೆ ಈಗ ನಾನು ಅದನ್ನ ತೋರಿಸ್ತೀನಿ. ಇದರಲ್ಲಿ TET ಒಂದು ಪಾರ್ಟ್ ಇದು. ಇದರಲ್ಲಿ ನೀವು KRTET ಅಥವಾ CTET ಆಗಿದ್ರೆ ಪ್ರಾಬ್ಲಮ್ ಇಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅದನ್ನ ಎಂಟ್ರಿ ಮಾಡಿ ಸ್ಟೇಟ್ ಅನ್ನ. ಆ ನಂತರ ನಿಮಗೆ ಅದು ಈಸಿ ಮೆಥಡ್ ಇದೆ. ಈ KARTET ಅಂತ ಏನಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಅದು ರಾಜ್ಯವನ್ನು ತೆಗೆದುಕೊಂಡು ಬಿಡುತ್ತೆ. ನಮ್ಮ ರಾಜ್ಯದ ಕರ್ನಾಟಕ teacher ಎಲಿಜಿಬಿಲಿಟಿ ಟೆಸ್ಟ್ ಆಗಿದ್ರಿಂದ ನೀವು ಈ ಒಂದು ಅರ್ಹತಾ ಪಡೆದ ವರ್ಷ ಅಂತೇಳಿ 2018 ಹಾಕಿ ಇದರ ನೋಂದಣಿ ಸಂಖ್ಯೆಯನ್ನ ಎಂಟ್ರಿ ಮಾಡ್ರಿ. ಈ ಕಾಲಮ್ ಅಲ್ಲಿ ನೋಂದಣಿ ಸಂಖ್ಯೆ ಆದ ನಂತರ ನಿಮಗೆ ಆಟೋಮೆಟಿಕ್ ಆಗಿ ನಿಮ್ಮ ಐಚ್ಛಿಕ ವಿಷಯ, ನಿಮ್ಮ ಗಳಿಸಿದ ಅಂಕಗಳು, ಅಭ್ಯರ್ಥಿಯ ಹೆಸರು, ಜನ್ಮ ದಿನಾಂಕ, ಗರಿಷ್ಠ ಅಂಕಗಳು, ಲಿಂಗ ಮತ್ತು ಕೆಟಗಿರಿ ಅಂದ್ರೆ ವರ್ಗ, ಅದೆಲ್ಲ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಅದಾದ ನಂತರ ಈ ಸಬ್ಮಿಟ್ ಬಟನ್ ಅಂತ ಏನಿದೆಯಲ್ಲ, ಆ ಸಬ್ಮಿಟ್ ಬಟನ್ ಅನ್ನ ಪ್ರೆಸ್ ಮಾಡಿ. ಸಬ್ಮಿಟ್ ಮಾಡಿದ ನಂತರ ನಿಮ್ಮ ಅಪ್ಲಿಕೇಶನ್ ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಓಕೆ ಕೊಡಿ. ಅದಾದ ನಂತರ ಮುಂದಿನ ಹಂತಗಳಿಗೆ ಹೋಗ್ಬೋದು. ಪೋಸ್ಟ್ ಅನ್ನ ಡಿಸ್ಟಿಕ್ ಅಲ್ಲಿ ಸೆಲೆಕ್ಷನ್ ಮಾಡ್ಬೋದು. ಫೋಟೋ ಅಂಡ್ ಸಿಗ್ನೇಚರ್ ಅನ್ನ ನೀವು ಅಪ್ಲೋಡ್ ಮಾಡಬೇಕು. ಅದಾದ ನಂತರ ಡಿಕ್ಲರೇಷನ್ಗೆ ಎಸ್ ಅಂತ ಕೊಡಬೇಕು. ಪೇಮೆಂಟ್ ಅನ್ನ ಅಪ್ಲೋಡ್ ಮಾಡಿ ಆಮೇಲೆ ಪ್ರಿಂಟ್ ಔಟ್ ಅನ್ನ ತೆಗೆದುಕೊಂಡು ಕಂಪಲ್ಸರಿಯಾಗಿ ನಿಮ್ಮ ಹತ್ರ ಇಟ್ಕೊಳ್ಳಿ. ನಂತರ ನಿಮ್ಮ ಒಂದು ಯೂಸರ್ ID ಮತ್ತು ಪಾಸ್ವರ್ಡ್ ಮತ್ತು ನಿಮ್ಮ ಅಪ್ಲಿಕೇಶನ್ ನಂಬರ್ ಅನ್ನ ಕಂಪಲ್ಸರಿಯಾಗಿ ಜೋಪಾನವಾಗಿ ಇಟ್ಕೊಳ್ಳಿ. ನಿಮ್ಮ ಯೂಸರ್ ID, password ನಿಮ್ಮ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಸಂಪೂರ್ಣವಾಗಿ ಮುಗಿಯುವವರೆಗೆ ನಿಮ್ಮ ಹತ್ರ ಇರಬೇಕಾಗುತ್ತೆ. ಯಾಕೆ ಅಂದ್ರೆ ಇದರ ನಂತರ ಪ್ರೋಸೆಸ್ ಅಂದ್ರೆ ಇದು ಅಡ್ಮಿಷನ್ ಟಿಕೆಟ್ ಆಗಿರ್ಬೋದು, ಅಥವಾ ವೆರಿಫಿಕೇಶನ್ ಲಿಸ್ಟ್ ಆಗಿರ್ಬೋದು, ಅಥವಾ ಏನೇ ಅಪ್ಡೇಟ್ಸ್ ಇರ್ಬೋದು, ಅಥವಾ ನಿಮ್ಮ ಅಂಕಗಳಿರ್ಬೋದು, ನಿಮ್ಮ ಸೆಲೆಕ್ಟ್ ಆಗಿದಿರೋ ಅಥವಾ ಡಿಸ್ಕ್ವಾಲಿಫೈ ಆಗಿದಿರೋ ಅವೆಲ್ಲ ಅಂಶಗಳನ್ನ ಮುಂದೆ ಇದೇ ವೆಬ್ಸೈಟ್ ನಲ್ಲಿ ನಿಮ್ಮ ಲಾಗಿನ್ ಒಳಗೆ ಮಾತ್ರ ನೋಡ್ಬೇಕಾಗುತ್ತೆ. ನೀವೇನಾದ್ರೂ ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡ್ ಅನ್ನ ಕಳೆದುಕೊಂಡ್ರೆ ಅದನ್ನ ಪಡೆದುಕೊಳ್ಳುವಂಥದ್ದು ತುಂಬಾ ಕಷ್ಟ ಆಗಬಹುದು. ಹಾಗಾಗಿ ನೀವು ಅದನ್ನ ಜೋಪಾನವಾಗಿ ಇಟ್ಕೊಳ್ಳಿ. ಮತ್ತೆ ನಿಮ್ಮ ಮೆಸೇಜ್ ಕೂಡ ಬಂದಿರುತ್ತೆ ನಿಮ್ಗೆ ಯೂಸರ್ ID ಮತ್ತು ಪಾಸ್ವರ್ಡ್, ಅದನ್ನು ಕೂಡ ಹುಷಾರಾಗಿ ಸೇವ್ ಮಾಡ್ಕೊಳ್ಳಿ. ಇದು ಮುಂದೆ ನಿಮಗೆ ಖಂಡಿತವಾಗಿ ಕೂಡ ಹೆಲ್ಪ್ ಆಗಿ ಆಗುತ್ತೆ. ಆತ್ಮೀಯ ವೀಕ್ಷಕರೇ, ನೀವು ಈ ಒಂದು TET ಗಣಕೀಕೃತ ಅಂಕಪಟ್ಟಿಯನ್ನ ಬಂದ ನಂತರ ಇದೇ ಸ್ಪರ್ಧಾ ಮಾಣಿಕ್ಯದ ಕಡೆಯಿಂದ ಅದನ್ನು ಅಪ್ಲೋಡ್ ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ಡೆಮೋ ತೋರಿಸ್ತೀನಿ. ಅದಕ್ಕೂ ಮುಂಚೆ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿಲ್ಲ ಅಂದ್ರೆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಬರುತ್ತೆ. ಮತ್ತೆ ನಾನು ಎಜುಕೇಶನಲ್ ಸೈಕಾಲಜಿಯಿಂದ ನಮ್ಮ ಕಡೆಯಿಂದ ಹಲವಾರು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ನಿಮ್ಮ ಸಿಲೆಬಸ್ ತಕ್ಕಂತೆ ಎಲ್ಲ ಒಂದು ವಿಷಯಗಳ ವಿಡಿಯೋಗಳು ಕೂಡ ಅಪ್ಲೋಡ್ ಮಾಡ್ತೀವಿ. ಅದಕ್ಕೆ ನೀವು ಈ ಒಂದು ಚಾನಲ್ಗೆ ನಿರಂತರವಾಗಿ ಸಂಪರ್ಕದಲ್ಲಿರ್ಬೇಕಾಗುತ್ತೆ. ಏನಾದರೂ ಡೌಟ್ಸ್ ಬಂದ್ರೆ ನೀವು Email ಅಡ್ರೆಸ್ ಇದೆ ಈ ಒಂದು ಡಿಸ್ಕ್ರಿಪ್ಷನ್ ಪಾರ್ಟ್ ಅಲ್ಲಿ, ಅದಕ್ಕೆ Email ಮಾಡಿ. ಹಲವಾರು ಜನ Email ಮಾಡಿದ್ದಾರೆ, ಅವರಿಗೆ ತಕ್ಕದಾಗಿರ್ತಕ್ಕಂಥ ಒಂದು ಸಹಾಯವನ್ನ ಸಹಕಾರವನ್ನ ನೀಡಿದ್ದೀನಿ. ನಿಮಗೆ ಏನಾದರೂ ಡೌಟ್ಸ್ ಇದ್ರೆ Email ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.